ಹಳೆಯ ವೈಷಮ್ಯದ ಹಿನ್ನೆಲೆಯಲ್ಲಿ ನಡು ರಸ್ತೆಯಲ್ಲಿ ವ್ಯಕ್ತಿಯೊಬ್ಬನ ಬರ್ಬರ ಕೊಲೆಯನ್ನು ಮಾಡಲಾಗಿದೆ. ಎಲ್ಲಿ ಅಂತೀರಾ? ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ ನೋಡಿ. ಹಳೆಯ ವೈಷಮ್ಯ ಇರುವಂತಹ ಕಾರಣಕ್ಕಾಗಿ ರಸ್ತೆಯಲ್ಲಿ ವ್ಯಕ್ತಿಯೊಬ್ಬನ ಬರ್ಬರ ಕೊಲೆ ನಡೆದಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ನಗರದ ಟಿಪ್ಪು ನಗರದಲ್ಲಿ ಘಟನೆ ನಡೆದಿರುವಂಥದ್ದು. ಮಧ್ಯರಾತ್ರಿ ಕೊಲೆಯನ್ನ ಮಾಡಿ ಪೊಲೀಸರಿಗೆ ಆರೋಪಿ ಶರಣಾಗಿದ್ದಾನೆ. ಜಾಬೀರ್ ಪಾಷಾ ಅಲಿಯಾಸ್ ನೇಪಾಳ್ ಇಪ್ಪತ್ತಾರು ವರ್ಷದ ವ್ಯಕ್ತಿ ಕೊಲೆಯಾಗಿರುವಂಥದ್ದು. ಇನ್ನು ಮುಕ್ತಿಯಾರ್ ಪಾಷಾ ಕೊಲೆ ಮಾಡಿ ಪೊಲೀಸರಿಗೆ ಶರಣಾಗಿರುವಂತಹ ವ್ಯಕ್ತಿ. ಚಿಂತಾಮಣಿಯ ಟಿಪ್ಪು ಬಡಾವಣೆಯ ಮಟನ್ ಅಂಗಡಿಯ ಮುಂದೆ ಈ ಒಂದು ಘಟನೆ ನಡೆದಿದೆ. ಇನ್ನು ಮರಣೋತ್ತರ ಪರೀಕ್ಷೆಗೆ ಶವ ಚಿಂತಾಮಣಿ ಆಸ್ಪತ್ರೆಗೆ ಈಗಾಗಲೇ ರವಾನಿಸಲಾಗಿರುವಂಥದ್ದು. ಸ್ಥಳಕ್ಕೆ ಚಿಂತಾಮಣಿಯ ನಗರದ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ವೈಯಕ್ತಿಕ ದ್ವೇಷದಿಂದ ಮಧ್ಯರಾತ್ರಿ ಬರ್ಬರವಾಗಿ ಕೊಲೆಯಾಗಿರುವಂತಹ ಘಟನೆ ಚಿಂತಾಮಣಿಯ ಟಿಪ್ಪು ನಗರದಲ್ಲಿ ನಡೆದಿದೆ. ಇನ್ನು ಟಿಪ್ಪು ನಗರದ ಮಟನ್ ಅಂಗಡಿಯ ಸಮೀಪದಲ್ಲಿರುವಂತಹ ನಗರದ ಎನ್ ಎನ್ ಡಿ ರಸ್ತೆಯ ನಿವಾಸಿ ಇಪ್ಪತ್ತಾರು ವರ್ಷದ ಜಾಬೀರ್ ಪಾಷಾ ಅಲಿಯಾಸ್ ನೇಪಾಳ್ ಮತ್ತು ಟಿಪ್ಪು ನಗರದ ನಿವಾಸಿಯಾದಂತಹ ಮುಕ್ತಿಯಾರ್ ಪಾಷಾ ನಡುವೆ ಹಳೆಯ ವೈಷಮ್ಯ ಇತ್ತು. ಇದರ ಹಿನ್ನೆಲೆಯಲ್ಲಿ ನಿನ್ನೆ ರಾತ್ರಿ ಹನ್ನೆರಡು ಗಂಟೆ ವೇಳೆಯಲ್ಲಿ ಮಾತಿಗೆ ಮಾತು ಬೆಳೆದು ಕೊಲೆಯಲ್ಲಿ ಅಂತ್ಯ ಆಗಿದೆ. ಕೊಲೆ ಮಾಡಿರುವಂತಹ ಆರೋಪಿ ಮುಕ್ತಿಯಾರ್ ಪಾಷಾ ಪೊಲೀಸರಿಗೆ ಶರಣಾಗಿದ್ದಾನೆ. ನಿನ್ನೆ ಮಧ್ಯರಾತ್ರಿ ನಡುಬೀದಿಯಲ್ಲಿ ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆ ಮಾಡಿ ನೇರವಾಗಿ ಠಾಣೆಗೆ ಬಂದು ಆರೋಪಿ ಮುಕ್ತಿಯಾರ್ ಶರಣಾಗಿದ್ದಾನೆ. ಸ್ಥಳಕ್ಕೆ ಡಿವೈಎಸ್ಪಿ ಮುರಳೀಧರ್, ನಗರ ಠಾಣೆಯ ಆರಕ್ಷಕ ನಿರೀಕ್ಷಕರಾದಂತಹ ರಂಗಶಾಮಯ್ಯ, ಪೊಲೀಸ್ ಸಿಬ್ಬಂದಿಗಳು ಭೇಟಿಯನ್ನು ನೀಡಿ ಪರಿಶೀಲನೆ ನಡೆಸಿದ್ದಾರೆ. ವಾರ್ಡ್ನಲ್ಲಿ ಯಾವುದೇ ರೀತಿಯಂತಹ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸರು ಸೂಕ್ತ ಬಂದೋಬಸ್ತನ್ನು ಮಾಡಿದ್ದಾರೆ.
ನಿನ್ನೆ ದಿನಾಂಕ ಎರಡು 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 ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ಪಟ್ಟಣದ ಟಿಪ್ಪು ನಗರದ ನೂರಾಣಿ ಮಸೀದ್ ಬಳಿ ಒಂದು ಕೊಲೆ ಪ್ರಕರಣ ನಡೆದಿರ್ತದೆ. ಈ ಪ್ರಕರಣದಲ್ಲಿ ಜಾಬೀರ್ ಪಾಷಾ ಅಲಿಯಾಸ್ ನೇಪಾಲ್, ವಯಸ್ಸು ಇಪ್ಪತ್ತೆಂಟು ವರ್ಷ, ಈತ ಚಿಂತಾಮಣಿ ನಿವಾಸಿಯಾಗಿರ್ತಾನೆ. ಎನ್ I T circle ಬಳಿ ಮನೆ ಇರ್ತದೆ. ಈತನನ್ನು ಇದೇ ಟಿಪ್ಪು ನಗರದ ಮುಕ್ತಿಯಾರ್ ಎನ್ನುವ ವ್ಯಕ್ತಿ ಒಂದು ಯಾವುದೋ ಒಂದು ಹರಿತವಾದ ಆಯುಧದಿಂದ ಎದೆ ಭಾಗಕ್ಕೆ ಚುಚ್ಚಿ ಕೊಲೆ ಮಾಡಿರುವುದಾಗಿ ನಮ್ಮಲ್ಲಿ ನಮಗೆ ಮಾಹಿತಿ ಬಂದಿತ್ತು. ನಮ್ಮ ಅಧಿಕಾರಿಗಳು ಕೂಡಲೇ ಅಲ್ಲಿ ಸ್ಥಳಕ್ಕೆ ಭೇಟಿ ನೀಡಿ ಈ ಒಂದು ಅಕ್ಯೂಸ್ಡ್ ಏನಿದ್ದಾನೆ ಮುಕ್ತಿಯಾರ್, ಈತನನ್ನು ಕೂಡ ವಶಕ್ಕೆ ಪಡೆಯುವಲ್ಲಿ ಯಶಸ್ವಿಯಾಗಿರ್ತಾರೆ. ಈ ಹಿನ್ನೆಲೆಯಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರ ನಗರದ ಚಿಂತಾಮಣಿ ಟೌನ್ ಪೊಲೀಸ್ ಸ್ಟೇಷನ್ನಲ್ಲಿ crime number twenty three two thousand twenty four under section three nought two I P C ಅಡಿಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಈಗಾಗಲೇ ಆರೋಪಿತನನ್ನು ವಶಕ್ಕೆ ಪಡೆದು ಆತನನ್ನು ಪ್ರಶ್ನೆ ಮಾಡಲಾಗ್ತಾ ಇದೆ. ಕೊಲೆಗೆ ಹಿನ್ನೆಲೆ ಏನು ಮತ್ತು ಇದರಲ್ಲಿ ಇತರೆ ಯಾರಾದರೂ ಭಾಗಿಯಾಗಿದ್ದಾರಾ ಅನ್ನೋದರ ಬಗ್ಗೆ ಆತನನ್ನು ವಿಚಾರಣೆ ನಡಿ ಮಾಡ್ತಾ ಇದ್ವಿ. ಸೊ ಮುಂದಿನ ಮಾಹಿತಿಯ ಆಧರಿಸಿ ಈ ಪ್ರಕರಣದ ತನಿಖೆಯನ್ನು ಮುಂದುವರಿಸ್ತೀವಿ.
ಸರ್, ಜಾಬೇರ್ ಪಾಷಾ ಮುಕ್ತಿಯಾರ್ ಮುಕ್ತಿಯಾರ್ ಅವರ ಪತ್ನಿ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡಿದ್ದ, ಎರಡು ವರ್ಷದಿಂದ ಕರ್ಕೊಂಡೋಗಿದ್ದ ಅಂತೇಳಿ ಆ ಹಿನ್ನೆಲೆಯಲ್ಲಿ ಒಂದು ಕೊಲೆ ಆಗಿದೆ.
ನೋಡಿ, ಈ ಮುಕ್ತಿಯಾರ್ ಆರೋಪಿ ಯಾರಿದ್ದಾರೆ ಆತನ ಪತ್ನಿ ಎರಡು ತಿಂಗಳಿಂದ ಮನೆ ಬಿಟ್ಟು ಹೋಗಿದ್ದಾಳೆ. ಸೊ ಸ್ಥಳೀಯರ ಮಟ್ಟದಲ್ಲಿ ನಮಗೆ ಈಗ ಬಂದಿರೋ ಮಾಹಿತಿ ಪ್ರಕಾರ ಈ ಜಾಬೀರ್ನ ಜೊತೆ ಆಕೆ ಹೋಗಿರೋದಾಗಿ ಈ ಊರಿನಲ್ಲಿ ಅಲ್ಲಿ ಟಿಪ್ಪು ನಗರದ ಏರಿಯಾದಲ್ಲಿ ಮಾತುಕತೆ ನಡೀತಾ ಇತ್ತು ಅಂತ ಈ ವ್ಯಕ್ತಿ ನಮಗೆ ಹೇಳ್ತಾ ಇದ್ದಾನೆ ಈಗ. ಸೊ ಅದನ್ನ ನಾವು ಪರಿಶೀಲನೆಗೆ ಒಳಪಡಿಸಬೇಕಾಗುತ್ತೆ. ಈಗ ನಮ್ಗೆ ಇನ್ನೂ ಕನ್ಫರ್ಮೇಶನ್ ಸಿಕ್ಕಿಲ್ಲ ಆತನ ಜೊತೆ ಹೋಗಿಲ್ಲ ಇಲ್ವೋ ಅನ್ನೋದು. ಸೊ ಅದನ್ನ ನಾವು ತನಿಖೆಯಲ್ಲಿ ಈಗ ಪರಿಶೀಲನೆ ಮಾಡಿ ಎಕ್ಸಾಕ್ಟ್ ರೀಸನ್ ಅದೇನಾ ಅಥವಾ ಬೇರೆ ಇನ್ನೇನಾದ್ರೂ ಇದೆಯಾ ಅನ್ನೋದನ್ನ ನಾವು ಪತ್ತೆ ಮಾಡಬೇಕಾಗುತ್ತೆ.
ಏನು ಕೆಲಸ ಮಾಡ್ತಾರೆ?
ಸರ್, ಮುಕ್ತಿಯಾರ್ ಪಾಷಾ ಈಗೇನೋ
ಈಗ ನಮಗೆ ಪ್ರಾಥಮಿಕ ಮಾಹಿತಿ ಬಂದಿರೋ ಪ್ರಕಾರ ಈತ ಅಲ್ಲಿ ಕರ್ಕೊಂಡು ಹೋದ ಈ ಮುಕ್ತಿಯಾರ್ ಅನ್ನ ಕರೆದು ಫೋನ್ ಮಾಡಿ, ಈ ಮೃತ ಜಾಬೀರ್ನೇ ಫೋನ್ ಮಾಡಿ ಕರೆದ ನಂತರ ಇವರಿಬ್ಬರು ಟಿಪ್ಪು ನಗರ ಮಸೀದಿ ಹತ್ರ ಹೋಗಿ ನೂರಾನಿ ಮಸೀದಿ ಹತ್ರ ಮಾತುಕತೆ ಮಾಡ್ತಿರ್ಬೇಕಾದ್ರೆ ಈ ಒಂದು ಕೊಲೆ ಆಗಿದೆ ಅಂತ ಈಗ ಪ್ರಾಥಮಿಕ ಮಾಹಿತಿ. ಆದ್ರೆ ಎಕ್ಸಾಕ್ಟ್ ಏನ್ ನಡೀತು ಘಟನೆ ಅನ್ನೋದು ಈಗ ನಾವು ತನಿಖೆ ಮಾಡಿದಾಗ ನಮಗೆ ಗೊತ್ತಾಗುತ್ತೆ. ನಿಜವಾಗ್ಲೂ ಯಾರು ಯಾರಿಗೆ ಕರೆದ್ರು, ಹೇಗೆ ಹೋದ್ರು ಅಲ್ಲಿಗೆ, ಇಬ್ಬರೇ ಇದ್ರ ಅಥವಾ ಇನ್ಯಾರಾದ್ರೂ ಇದ್ರ ಅನ್ನೋದು ಈಗ ತನಿಖೆಯನ್ನು ನಾವು ಮುಂದುವರಿಸಿದ್ರೆ ನಮಗೆ ತಿಳಿದು ಬರ್ತದೆ.
ಅಕ್ಯೂಸ್ ಹತ್ರ ನಿಮ್ದೇನೋ ಕೇಸ್ಗಳು?
ಅದರ ನಂತರ ಕಾನೂನು ರೀತಿ ಅದರ ಕ್ರಮವನ್ನು ಜರುಗಿಸ್ತೀವಿ.
ಅವನು
ನಾವು ಈಗ ತನಿಖೆ ಮಾಡ್ಬೇಕಾಗತ್ತೆ. ಈಗ ನಮ್ಗೆ ಮಾಹಿತಿ ಬಂದಿರೋ ಪ್ರಕಾರ ಈತ ಹೇಳೋ ಪ್ರಕಾರ ಆತ ಒಬ್ಬನೇ ಇದ್ದ ಅಂತ ಹೇಳ್ತಾನೆ. ಸೊ ನಾವು ಅದನ್ನ ನಾವು ಪರಿಶೀಲನೆ ಒಳಪಡಿಸ್ತೀವಿ. ಎಕ್ಸಾಕ್ಟ್ಲಿ ಗೊತ್ತಾಗುತ್ತೆ ನಿಜವಾಗ್ಲೂ ಯಾರು ಯಾರಿಗೆ ಕರೆದ್ರು, ಹೇಗೆ ಹೋದ್ರು ಅಲ್ಲಿಗೆ, ಇಬ್ಬರೇ ಇದ್ರ ಅಥವಾ ಇನ್ಯಾರಾದ್ರೂ ಇದ್ರ ಅನ್ನೋದು ಈಗ ತನಿಖೆಯನ್ನು ನಾವು ಮುಂದುವರಿಸಿದ್ರೆ ನಮಗೆ ತಿಳಿದು ಬರ್ತದೆ.
ಅಕ್ಯೂಸ್ ಹತ್ರ ನಿಮ್ದೇನೋ ಕೇಸ್ಗಳು?
ಅದರ ನಂತರ ಕಾನೂನು ರೀತಿ ಅದರ ಕ್ರಮವನ್ನು ಜರುಗಿಸ್ತೀವಿ.
ಅವನು
ನಾವು ಈಗ ತನಿಖೆ ಮಾಡ್ಬೇಕಾಗತ್ತೆ. ಈಗ ನಮ್ಗೆ ಮಾಹಿತಿ ಬಂದಿರೋ ಪ್ರಕಾರ ಈತ ಹೇಳೋ ಪ್ರಕಾರ ಆತ ಒಬ್ಬನೇ ಇದ್ದ ಅಂತ ಹೇಳ್ತಾನೆ. ಸೊ ನಾವು ಅದನ್ನ ನಾವು ಪರಿಶೀಲನೆ ಒಳಪಡಿಸ್ತೀವಿ. ಎಕ್ಸಾಕ್ಟ್ಲಿ ಒಬ್ಬನೇ ಇದ್ನ, ಇಬ್ರು ಇದ್ರ, ಮೂರು ಇದ್ರ ಅನ್ನೋದು ನಾವು ತನಿಖೆಯಲ್ಲಿ ನಮಗೆ ನಾವು ಖಚಿತಪಡಿಸ್ತೀವಿ.
ಅವರಿಬ್ರು ಏನ್ ಕೆಲಸ ಮಾಡ್ತಾರೆ ಸರ್, ಏನ್ ಗೊತ್ತಿಲ್ಲ
ಈತ ಕಬಾಬ್ ಅಂಗಡಿ ಇಟ್ಟಿದ್ದಾನೆ ಅಂತ ಮುಕ್ತಿಯಾರ್ ಎ ಪಿ ಎಂ ಸಿ ಬಳಿ ಕಬಾಬ್ ಅಂಗಡಿ ಇಟ್ಕೊಂತಿದ್ದ ಡೈಲಿ ಅಂತ, ಮತ್ತು ಈ ಮೃತ ಜಾಬೀರು ಮಟನ್ ವ್ಯಾಪಾರ ಮಾಡ್ತಿದ್ದ ಅಂತ ನಮಗೆ ತಿಳಿದುಬಂದಿದೆ.
ಸರ್? ಅವನು ಹೇಳ್ ಮುಕ್ತಿಯಾರ್ಗೆ.
ನಾವೀಗ ಪರಿಶೀಲನೆ ಮಾಡಬೇಕಾಗತ್ತೆ ಯಾವ ರೀತಿ ಆಯಿತು ಅನ್ನೋದನ್ನ. ಈ ವಿಚಾರಣೆಗೆ ಒಳಪಡಿಸಿ, ಮುಕ್ತಿಯಾರ್ನ ವಿಚಾರಣೆಗೆ ಒಳಪಡಿಸಿ ಎಕ್ಸಾಕ್ಟ್ಲಿ ಏನು ಅವ್ರ ನಡುವೆ ಕನ್ವರ್ಸೇಷನ್ ಆಯಿತು ಅನ್ನೋದು ಮತ್ತು ಮೋಟಿವ್ ಫಾರ್ this murder ಏನಿದೆ ಅನ್ನೋದು ಕೂಡ ನಾವು ಪತ್ತೆ ಮಾಡ್ತೀವಿ.
ಸರ್, ಮುಕ್ತಿಯಾರ್ ಮದುವೆ ಆಗಿತ್ತಾ ಇಲ್ಲಾಂದ್ರೆ ಬರೀ ಎಂಗೇಜ್ಮೆಂಟ್ ಮಾತ್ರ ಅಂತ ಇದೆ?
ಮುಕ್ತಿಯಾರ್ ಸುಮಾರು ಹತ್ತು ವರ್ಷಕ್ಕಿಂತ ಹೆಚ್ಚು ಆಗಿದೆ, ಅವರಿಬ್ಬರು ಮದುವೆಯಾಗಿದ್ದಾರೆ ಅಂತ ಮುಕ್ತಿಯಾರ್ ಹೇಳಿದ್ದಾನೆ. ಅದಿನ್ನೂ ನಮಗೆ ಕನ್ಫರ್ಮೇಶನ್ ಇಲ್ಲ.
ಈಗ ಅವ್ರ ತಾಯಿಯವರು ಹೇಳಿದ್ರು ಇನ್ನೂ ಮದುವೆ ಆಗಿಲ್ಲ, ಬರೀ ನಿಕ್ಕ ಆಗಿತ್ತು, ಬಟ್ ಅವಳು ಇಟ್ಕೊಂಡಿದ್ದ ಅಂತ ಹೇಳ್ತಾ ಇದ್ರು.
ಅದು ನಾನು ವೆರಿಫೈ ಮಾಡಿಲ್ಲ. ಈಗ ನಮಗೆ ಆತ ಹೇಳೋ ಪ್ರಕಾರ ಹೆಂಡತಿ ಅಂತ ಹೇಳ್ತಾನೆ. ನನ್ನ ಹೆಂಡತಿ ಎರಡು ಮೂರು ತಿಂಗಳಿಂದ ಕಾಣೆ ಆಗಿದ್ಲು ಅಂತ. ಹತ್ತು ವರ್ಷಕ್ಕಿಂತ ಹೆಚ್ಚು ಆಗಿದೆ, ಅವರಿಬ್ಬರು ಮದುವೆಯಾಗಿದ್ದಾರೆ ಅಂತ ಮುಕ್ತಿಯಾರ್ ಹೇಳಿದ್ದಾನೆ. ಅದಿನ್ನೂ ನಮಗೆ ಕನ್ಫರ್ಮೇಶನ್ ಇಲ್ಲ.
ಈಗ ಅವ್ರ ತಾಯಿಯವರು ಹೇಳಿದ್ರು ಇನ್ನೂ ಮದುವೆ ಆಗಿಲ್ಲ, ಬರೀ ನಿಕ್ಕ ಆಗಿತ್ತು, ಬಟ್ ಅವಳು ಇಟ್ಕೊಂಡಿದ್ದ ಅಂತ ಹೇಳ್ತಾ ಇದ್ರು.
ಅದು ನಾನು ವೆರಿಫೈ ಮಾಡಿಲ್ಲ. ಈಗ ನಮಗೆ ಆತ ಹೇಳೋ ಪ್ರಕಾರ ಹೆಂಡತಿ ಅಂತ ಹೇಳ್ತಾನೆ. ನನ್ನ ಹೆಂಡತಿ ಎರಡು ಮೂರು ತಿಂಗಳಿಂದ ಕಾಣೆ ಆಗಿದ್ಲು ಅಂತ ಮುಕ್ತಿಯಾರ್ ಹೇಳ್ತಾ ಇದ್ದಾನೆ.
ಇನ್ನು ಈ ಬಗ್ಗೆ ಮತ್ತಷ್ಟು ಹೆಚ್ಚಿನ ಮಾಹಿತಿನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಇಮ್ರಾನ್. ಇಮ್ರಾನ್, ಏನಿದು ಹಳೆಯ ವೈಷಮ್ಯದ ಕೊಲೆಯ ಪ್ರಕರಣ ಅಂತ?
ಆ ಖಂಡಿತ ದರ್ಶನ್, ಏನಂತ ಹೇಳಿದ್ರೆ ನಿನ್ನೆ ಮಧ್ಯರಾತ್ರಿ ಅಂದ್ರೆ ಹನ್ನೆರಡು ಹನ್ನೊಂದುವರೆಯಿಂದ ಹನ್ನೆರಡು ಗಂಟೆ ಸಮಯದಲ್ಲಿ ಚಿಂತಾಮಣಿ ನಗರ ಚಿಂತಾಮಣಿ ನಗರದ ಟಿಪ್ಪು ನಗರದಲ್ಲಿ ಒಂದು ಹೆಣ ಬದ್ದ ಬಿದ್ದಿರ್ತಕ್ಕಂಥದ್ದು.
ಹಾ ಹ್ಮ್ ಹ್ಮ್
ಹಳೆ ವೈಷಮ್ಯ ಒಂದು ಈ ಹಿನ್ನೆಲೆಯಲ್ಲಿ ನಿನ್ನೆ ರಾತ್ರಿ ಒಂದು ಬರ್ಬರ ಕೊಲೆವಾಗಿರುವ ಘಟನೆ ಕೂಡ ನಡೆದಿದೆ.
ಹ್ಮ್
ಅದು ಚಿಂತಾಮಣಿ ನಗರದ ಟಿಪ್ಪು ನಗರ ಮಟನ್ ಅಂಗಡಿ ಸಮೀಪದಲ್ಲಿ ಇರ್ತಕ್ಕಂತ ಒಂದು ಏನು ಈ ಜಾವೀರ್ ಪಾಷಾ ಅಲಿಯಾಸ್ ನೇಪಾಳ್ ಒಂದು ಇಪ್ಪತ್ತಾರು ವರ್ಷ ಏನಿದ್ದಾನೆ ಹುಡುಗ, ಆ ಇವನನ್ನ ಅಲ್ಲೇ ಟಿಪ್ಪು ನಗರದ ವಾಸಿ ಏನು ಮುಕ್ತಿಯಾರ್ ಪಾಷಾ ಅಂತ ಒಂದು ಹಳೆ ವೈಷಮ್ಯ ಹಿನ್ನೆಲೆಯಲ್ಲಿ ರಾತ್ರಿ ಆ ಒಂದು ಮಾತು ಮಾತು ಬೆಳೆಸಿ ಆ ಈ ಕೊಲೆಗೆ ಆ ಅಂತ್ಯ ಆಗಿದೆ ಅಂತಾನೆ ಹೇಳ್ಬೋದು ದರ್ಶನ್.
ಹ್ಮ್ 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 ಅಂದ್ರೆ ಈಗ ಜಗಳ ಶುರುವಾಗಿದ್ದು ಕೊಲೆ ಮಟ್ಟಕ್ಕೆ ಹೋಯ್ತು ಅನ್ನುವಂಥದ್ದಾದ್ರೆ ಏನ್ ಕಾರಣ ಇರಬಹುದು ಅನ್ನುವಂಥದ್ದು?
ಖಂಡಿತ ಇದು ಏನಂತ ಹೇಳಿದ್ರೆ ಈಗ ಈ ಹಿನ್ನೆಲೆಯಲ್ಲಿ ಪೊಲೀಸರು ಏನು ಎಸ್ ಪಿ ಅವರು ಸಹ ಇಲ್ಲಿ ಎಸ್ ಪಿ ಎಸ್ ಪಿ ಮತ್ತೆ ಡಿ ಎಸ್ ಪಿ ಸಹ ಇದು ಏನು ಪ್ರತ್ಯಕ್ಷ ಏನು ಕೊಲೆ ನಡೆದಿದ್ದ ಜಾಗದಲ್ಲಿ ಈಗ ಆಲ್ರೆಡಿ ಪರಿಶೀಲನೆ ನಡೆಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಆ ಮತ್ತೆ ಈ ಕೊಲೆ ನಡೆದಿರ್ತಕ್ಕಂಥ ಘಟನೆ ಹಿನ್ನೆಲೆಯಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು ಪರಿಶೀಲನೆ ಮಾಡ್ತಾ ಇದ್ದಾರೆ.
ಹ್ಮ್
ಇದುವರೆಗೂ ಇನ್ನ ಪೊಲೀಸವ್ರಿಗೆ ತನ್ನ ಮಾಹಿತಿ ಆಗ್ಬೇಕಿದೆ.
ಹ್ಮ್
ಇನ್ನ ಈ ಘಟನೆ ಕುರಿತಾಗಿ ಇನ್ನ ಹೆಚ್ಚಿನ ತನಿಖೆ ಆಗ್ಬೇಕಾಗಿದೆ ದರ್ಶನ್.
ಓಕೆ, ಧನ್ಯವಾದ ಇಮ್ರಾನ್ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ವೈಯಕ್ತಿಕ ದ್ವೇಷದಿಂದಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ನಗರದ ಟಿಪ್ಪು ನಗರದಲ್ಲಿ ಕೊಲೆಯಾಗಿರುವಂಥದ್ದು. ಮಧ್ಯರಾತ್ರಿ ಹನ್ನೊಂದುವರೆಯಿಂದ ಹನ್ನೆರಡು ಗಂಟೆ ಸುಮಾರಿಗೆ ಬಾಸೀರ್ ಪಾಷಾ ಅಲಿಯಾಸ್ ನೇಪಾಳ್ ಅನ್ನುವಂಥವನು ಕೊಲೆಯಾಗಿರುವಂತಹ ವ್ಯಕ್ತಿ. ಇನ್ನು ಮುಕ್ತಿಯಾರ್ ಪಾಷಾ ಕೊಲೆ ಮಾಡಿ ಪೊಲೀಸರಿಗೆ ಶರಣಾಗಿದ್ದಾನೆ. ಒಂದು ರೀತಿ ಇಬ್ಬರ ನಡುವೆ ಯಾವುದೋ ಒಂದು ಹಳೆಯ ಜಗಳ ವೈಷಮ್ಯ ಇತ್ತು. ಹಾಗಾಗಿ ಈ ಒಂದು ಜಗಳ ಅತಿರೇಕಕ್ಕೇರಿ ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆ ಮಾಡುವಂಥ ಹಂತಕ್ಕೆ ತಲುಪಿರುವಂಥದ್ದು. ಇನ್ನು ಕೊಲೆ ಮಾಡಿದ ನಂತರ ಮುಕ್ತಿಯಾರ್ ಅನ್ನುವಂಥವನು ಪೊಲೀಸರಿಗೆ ಶರಣಾಗಿದ್ದಾನೆ.